ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರಕೃತಿ ಸಿಕ್ಕುವಂಥ ವಸ್ತುಗಳಿಂದ ನಮಗೆ ಬಂದಿರತಕ್ಕಂಥ ಕಾಯಿಲೆಗಳು, ಬರುವಂಥ ಕಾಯಿಲೆಗಳು ದೂರ ಇಡಬೇಕಂದ್ರೆ ಯಾವುದೇ ಥರ ತೊಂದರೆ ಇಲ್ಲದೆ, ಸೈಡ್ ಎಫೆಕ್ಟ್ ಇಲ್ಲದೆ ವಾಸ ಮಾಡಿಕೊಳ್ಳುವಂಥ ವಸ್ತು ನಮ್ಮ ಪ್ರಕೃತಿ ಸಿಕ್ಕುವಂಥ ವಸ್ತುಗಳು. ಕಾರಣ, ನಾವೆಲ್ಲ ರಾಸಾಯನಿಕ ಅಪ್ಲೈ ಮಾಡಿ ನಮ್ಮ ದೇಹದಲ್ಲಿ ಅದು ಹಿಂಗಿ ಒಳಗಡೆ ಹೋಗಿ ಮೂಳೆಗೆ, ನರಗಳಿಗೆ, ನಾಡಿಗಳಿಗೆ ಅನೇಕ ರೀತಿಯ ತೊಂದರೆ ಕೊಡ್ತದೆ. ಆ ತೊಂದರೆಗಳನ್ನು ತಪ್ಪಿಸ್ಕೋಬೇಕಂದ್ರೆ ನಾವು ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥ ವಸ್ತುಗಳಿಂದ ನಾವು ಅದನ್ನು ನಿವಾರಣೆ ಮಾಡಬೇಕು. ಆದರೆ ಸೈಡ್ ಎಫೆಕ್ಟ್ ಅಂತೂ ಇಲ್ಲ. ಒಂದು ಕಾಯಿಲೆಗೆ 50-60 ರೆಮಿಡಿ ಇರ್ತದೆ. ನಾವು ಒಬ್ಬರಿಗೆ ಈ ಎರಡರಲ್ಲಿ ಬೇಗ ಹೋಗುತ್ತೆ ನೋವುಗಳು, ಕೆಲವರಿಗೆ ಇದರಲ್ಲಿ ಇನ್ನೊಂದು ಮೇಲೆ ಹೋಗುತ್ತೆ. ಆದರೆ ಇದು ಸೈಡ್ ಎಫೆಕ್ಟ್ ಇಲ್ಲ, ಇನ್ನೊಂದನ್ನು ಕಾಯಿಲೆ ದೂರ ಮಾಡೋ ಶಕ್ತಿ ಈ ನಮ್ಮ ವಸ್ತುಗಳಿದೆ. ಕಾರಣ, ನಾವು ಸೇವನೆ ಮಾಡುವಂತಹ ನೀರು ಫಿಲ್ಟ್ರ್ ನೀರು, ಆ ಒಂದು ನೀರಿಂದ ನಮಗೆ ಭಾರಿ ತೊಂದರೆ ಇದೆ. ಸ್ವಚ್ಛವಾದ ನೀರಂದರೆ ಬೋರ್ವೆಲ್ ನೀರನ್ನೇ ಕಾಯಿಸಿ ಕುಡಿತಾ ಬಂದರೆ ಯಾವ ಕಾಯಿಲೆಗಳು ಬರಲ್ಲ. ಮತ್ತು ಈ ಫಾರಂ ಕೋಳಿ ಸೇವನೆಯಿಂದ ಅದು ಔಷಧಿನೇ, that means antibiotic. ಇವೆಲ್ಲ ತಪ್ಪಿಸ್ಬೇಕಂದ್ರೆ ನಾವು ನಮ್ಮ ಒಂದು ದೇಹದ ರೋಗ ನಿರೋಧಕ ಜಾಸ್ತಿ ಆಗಬೇಕಂದ್ರೆ ನಾವು ಪ್ರಕೃತಿ ಮೊರೆ ಹೋಗಬೇಕು. ಪ್ರಕೃತಿಯಲ್ಲಿ ಸಿಕ್ಕುವಂತಹ ಅನೇಕ ವಸ್ತುಗಳಿಂದ ಮಾಡ್ಕೋಬೋದು. ಅದರಲ್ಲಿ ಒಂದಾದ ಈ ಮೊಣಕಾಲು, ಚಿಕ್ಕ ವಯಸ್ಸಿನಿಂದ ಹಿರಿಯರ ತನಕ ಈ ಮೊಣಕಾಲು ನೋವು ಜಾಸ್ತಿ ಆಗಿದೆ. ಈ ಮೊಣಕಾಲು ನೋವಿಗೆ ಶುಂಠಿ ಮತ್ತು ನಿಂಬೆ ರಸ, ಶುಂಠಿಯನ್ನು ಒಂದು 10-15 ಗ್ರಾಮನ್ನು ಶುಂಠಿಯನ್ನು ತೆಗೆದುಕೊಂಡು ಅದು ಚೆನ್ನಾಗಿ ಅರೆದ್ಬಿಟ್ಟು ಅದಕ್ಕೆ ನಿಂಬೆ ರಸ ಹಾಕಿ ಮೊಣಕಾಲಿಗೆ ಅಪ್ಲೈ ಮಾಡೋದು.
ಕ್ಲಾಕ್ ವೈಸ್, ಆಂಟಿ ಕ್ಲಾಕ್ ವೈಸನ್ನು ತಿರುಗಿಸಿ ಅದನ್ನು ಅಪ್ಲೈ ಮಾಡೋದ್ರಿಂದ ಮೊಣಕಾಲು ನೋವು ಹೋಗುತ್ತೆ ಸ್ನೇಹಿತರೆ. ಕಾರಣ, ಈ ಮೊಣಕಾಲಲ್ಲಿ ಈ ಫ್ಲೂಯಿಡ್ ಎಂಬುದನ್ನು ಕರಗಿರ್ತದೆ. ಅದನ್ನು ಮತ್ತೆ ಯಥಾ ಪ್ರಕಾರ ತರುವ ಶಕ್ತಿ ನಿಂಬೆಹಣ್ಣಿಗೆ ಮತ್ತು ಈ ಶುಂಠಿಗೆ ಇದೆ. ಆದ್ದರಿಂದ ಯಾರ್ಯಾರು ಆ ಒಂದು ನೋವನ್ನು ಅನುಭವಿಸ್ತಾ ಇದ್ದರು ಅಂಥವರು ಈ ಒಂದು ಪೇಸ್ಟನ್ನು ಅಪ್ಲೈ ಮಾಡಿ ಅದನ್ನು ಶಮನ ಮಾಡ್ಕೊಳ್ಳಿ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ನೋಡಿ, ಎಲ್ಲರೂ ಅವ್ರ ಮನೆಗೆ ವೈದ್ಯರು. ನಮಸ್ಕಾರ ಸ್ನೇಹಿತರೆ.